ಇದೇ ನಿನಗೆ ನೇಮ.
ಶರತ್ ಗೆಳೆಯರ ಬಳಗ ಚಿಕಿತ್ಸೆಯನ್ನು ಪಾತ್ರ ಮಾಡಿದಂಥ ಯುವಕನಿಗೆ ಈ ಗೆಳೆಯರ ಬಳಗ ಅರ್ಧ ಎರಡು ತಲೆ ಬೆಳ್ಳಿ ಕಡಗವನ್ನು ಬಹುಮಾನ ಕೊಟ್ಟಿರ್ತಾರೆ.
ಬಳಿರೇ ಎಲೈ ಕಳ್ಳ, ನೀನು ಎಲ್ಲಿಗೆ ಹೋಗಿ? ನಿಲ್ಲು ನಿಲ್ಲು.
ಇಲ್ಲೇ ನಿಂತಿರೋನು ಮೂರ್ಖ, ಮಾಡುವುದೇನೋ?
ದಕ್ಷ ದ್ವರ ದಂಸಗೈದು ವೀರಭದ್ರನೋಳ್ ರುದ್ಬಲ ರೌದ್ರಾನ್ವಿತನಾಗಿ ಕುರುವಲ್ಲಭನ ಬಂಧಿಸಿ ಭದ್ರವಾಗಿ ಮುದ್ರಿಸಿ ಕದ್ದು ಕಳ್ಳನಂತೆ ಎಲ್ಲಿಗೆ ಒಯ್ಯುತ್ತಿರುವೆ?
ದೇವೇಂದ್ರ ಲೋಕಕ್ಕೆ ಒಯ್ಯುತ್ತಿರುವನು ಮೂರ್ಖ.
ಏನೇ ಬುದ್ಧಿ ಶೂನ್ಯನೇ!
ಎಲೈ ಮಬ್ಬು ಮನುಜನೇ!
ಈಶ್ವರನ ಮದ ಹೊಕ್ಕರೋ ಬ್ರಹ್ಮನ ಸನ್ನಿಧಿಯಲ್ಲಿದ್ದರೂ ನಿನ್ನಂ ಬಿಡುವುದಿಲ್ಲ ಅದಮ, ಮಾಡುವ ನಿನ್ನಂ ನಿರ್ನಾಮ.
ಸಾರಥಿ, ಈ ದುರ್ಮಾರ್ಗನು ದಾರಾದಿತೋ? ಗರ್ವಾನ್ವಿತನಾದ ಈ ಅಧಮ ಕುರುಪತಿಯನ್ನು ಪಿಡಿದೊಯ್ಯುವ ಕಾಲದೊಳ ಅಡ್ಡ ಬಂದು ನಿಂತು ಇಲ್ಲ ಸಲ್ಲದ ಗೊಡ್ಡು ಹರಟೆಯನ್ನು ಮಾತನ್ನಾಡುವ ಈ ನರಹಧಮನ ದುಡುಕುತನವನ್ನು ನೋಡಿದೆಯಾ ಇಲ್ಲ ಸಾರಥಿ?
ನೋಡಿ.
ಎಲೈ ನರಹುಳುವೆ, ಈ ಸ್ಥೂಲ ಸೂಕ್ಷ್ಮ ಅಣ್ಣ ವಿಚಾರಮಂ ತಿಳಿಯದೆ ಹುಚ್ಚು ನಾಯಿ ಅಂತ ಎಚ್ಚರ ತಪ್ಪಿ ಯಾತಕ್ಕೆ ಬರುವೆ? ಎಲೇ ಮೂಢ,
ಎಲೇ
ಬಳಿರೇ, ನಿನ್ನ ಕಿಡಿಗೇಡಿ ಕೀಟಲೆಯ ಆಟವಂ ಎನ್ನಲ್ಲಿ ತೋರಬರವೆಯಾ? ಎಲೇ ಮೂರ್ಖ,
ಎಲೇ ಬಂಡ,
ಈಕೋ ಕಡು ರೋಷದಿಂದ ಕುಡಿ ಮೀಸೆನಂ ತೆಡುತ್ತ ನನ್ನ ಮಾರ್ಗಮಂ ತಡೆಯುವುದಕ್ಕೆ ಅಡ್ಡ ಬರುವೆಯ ದಡ್ಡ.
ಎಲೇ ಬಂಡ,
ಎಲೇ ಕುಲ್ಲ,
ಎಲೇ ಷಂಡ,
ಗಳನ್ನು ಮುರಿಯುವುದಕ್ಕೆ ನಿನ್ನ ಮನೆಯಲ್ಲಿ ಕಳ್ಳತನವೇನಾದರೂ ಮಾಡಿರುವನೇ? ಅಥವಾ ನಿಮ್ಮ ದೊಡ್ಡಪ್ಪನಲ್ಲಿ ಬಡ್ಡಿ ಸಾಲವಾದ ಏನಾದರೂ ಮಾಡಿರುವನೇ? ಹೇಗೆ ಮೂಢ, ದಾರಿಯಂ ಬಿಡೋ ಬೇಡ.
ಎಲೇ ಬಂಡ ಗಂಧರ್ವ,
ಎಲೇ ಲಜ್ಜೆಹೀನನಾದ ಅರ್ಜುನೇ,
ಉದ್ದಂಡ ಕೋದಂಡ ಗಂಡುಗಲಿ ಗಾಂಡೀವಿ ಮಧ್ಯಮ ಪಾಂಡವನೆಂಬ ಪ್ರಜ್ಞೆ ಇಲ್ಲದೆ ಮಾತನಾಡುತ್ತಿರುವೆಯಾ?
ಸಹಜವಾಗಿ ಮಾತನಾಡುತ್ತಿರುವನು ಮೂರ್ಖ.
ಎಲೇ ಕಳ್ಳ, ಒಳ್ಳೆ ಮಾತಿನಿಂದ ಕುರುಪತಿಯ ಸೆರೆಯಂ ಬಿಟ್ಟರೆ ದಾರಿ ಬಿಡುವನು, ಇಲ್ಲವಾಯಿತ ನಿನ್ನ ಗಂಧರ್ವ ಲೋಕವಂ ಸುಟ್ಟು ಸುರೆ ಮಾಡಿ ಬಿಡುವನು ಪಾಮರ, ಸೇರಿಸಿ ಬಿಡುವನು ನಿನ್ನನ್ನು ಯಮಪುರ.
ಎಲೇ ಕುನ್ನೆ, ಬಳಿರ್ರಿ ಎಲೈ ನರಹದಮ,
ಏಲೇ ಬಂಡ ಗಂಧರ್ವ,
ಇಂಥ ಸಲ್ಲದ ಮಾತುಗಳನ್ನಾಡಿ ಅನ್ನಂ ಭಯಪಡಿಸಿದರೆ ನಿನ್ನ ಜೊಳ್ಳು ಪೌರಶಕ್ತಿ ಎಳ್ಳಷ್ಟು ಮಾತ್ರ ನಾನು ಎದುರುವನಲ್ಲ.
ಯಾತಕ್ಕೆ ಎದುರುದಿಲ್ಲಲೇ ಬಂಡ?
ಎಲೈ ಕುಲ್ಲ,
ಎಲೇ ಷಂಡ,
ನಿನ್ನ ಭಯಕ್ಕೆ ಎದರಿ ಈ ಕುನ್ನಿ ಕುರ್ಪತಿ ಎಂಬ ಕಳ್ಳನ ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ಕಂಡಿಯ ಕಿರಿಟಿಯೇ, ಎಲಗೆ ನೀನು ಸರಿಸಾಟಿಯೇ? ಎಲೈ ಹದಮ, ನಿನ್ನಂತ ಇಲಿಯ ಪರಾಕ್ರಮಕ್ಕೆ ನನ್ನಂತ ಹುಲಿ ಎದರುವುದೇ? ನಿನ್ನಂತ ಶ್ವಾನವು ಬಗಳಿದರೆ ನನ್ನಂತ ಆನೆಯು ನಗ್ಗುವುದೇ? ಬಳಿರಿಯೇ, ನಿನ್ನಂತ ನೊಣದ ರೆಕ್ಕೆಗೆ ನನ್ನಂತ ಗಿರಿ ಪರ್ವತವು ಅಲ್ಲಾಡುವುದೇ? ನಿನ್ನಂಥ ಮಂದಮತಿ ಈ ಗಂಧರ್ವ ಲೋಕಮಂ ಸುಡಬಹುದೇ ಮೂಢ? ವೃಥ ಕೈಲಾಗದ ಮಾತನ್ನಾಡಬೇಡ ಮೂರ್ಖ.
ಏಲೇ ಗಂಧರ್ವ, ನಿನಗೆಷ್ಟು ಗರ್ವ?
ಏ ಷಂಡ!
ದ್ರೌಪದಿ, ದ್ರೌಪದಿ!
ನಿನ್ನ ಅಖಿಲತರ ಗರ್ವವಂ ಕರಗಿಸಿ ಬಿಂಕದ ಬಂಕವಂ ಸಡಲಿಸಿ ಈ ಕುರುಪತಿಯ ಸೆರೆಯಂ ಬಿಡಿಸಿ ನಮ್ಮ ಧರ್ಮ ಭೂಪನಲ್ಲಿಗೆ ಒಯ್ಯದಿದ್ದರೆ,
ಒಯ್ಯದಿದ್ದರೆ
ಮೂರು ಲೋಕದ ಗಂಡುಗಲಿ ಗಾಂಡೀವಿ ಮಧ್ಯಮ ಪಾಂಡವನ ಅಲ್ಲವೆಂದು ತಿಳಿ. ಎಲೆ ಕಳ್ಳ,
ಎಲೇ ಕುಲ್ಲ,
ಸಣ್ಣ ಸಣ್ಣ ಶ್ವಾನವನ್ನು ಕೊಲ್ಲುವುದಕ್ಕೆ ಶರಾಂಗಣ ಬಾಣಗಳು ಯಾತಕ್ಕೆ? ಬಳಿರ್ರೆ, ನಿನ್ನಂತ ಅಧಮನೊಡನೆ ಯುದ್ಧವನ್ನು ಮಾಡುವುದಕ್ಕೆ ಬಲವಂತರೇ ಬರಬೇಕ ಮೂಢಮತಿ. ಬಿಟ್ಟು ಬಿಡಿ ಅನ್ನಂ ಗೆಲ್ಲುವನೆಂಬ ನಿನ್ನ ಮನದ ಭ್ರಾಂತಿ.
ಬಳಿರಿಯೇ ಪಲೈ ಗಾಂಡೀವಿ ಎಂಬ ಬಂಡ, ಈ ಹೆಸರು ನಿನಗೆ ದಂಡ. ನಿನ್ನಂತ ಷಂಡನು ಈ ಭೂಮಂಡಲವೇ ಇಲ್ಲವೆನ್ನುತ್ತಲೇ. ನೀನೇ ಗಂಡುಗಲಿ ಆದರೆ ಕುರುಮಂಡಲೇಶ್ವರನು ನಿನ್ನ ಹೆಂಡತಿಯ ಸೀರೆಯನ್ನು ಬಳಿರೇ ಗಂಡುಗಲಿಯಾದ ದುಶ್ಯಾಸನನು.
ಎತ್ತಿಕೊಡು.
ಏ ಷಂಡ,
ಎಲೇ ಬಂಡ,
ನಿನ್ನ ಹೆಂಡತಿಯ ಸೀರೆಯನ್ನು ಎಳೆದು ಬಂಡು ಮಾಡುತ್ತಿರುವಾಗ ಹೆಂಡತಿಯ ಬಂಡಾಟಮನ್ ಕಂಡು ಗಂಡ ಸತ್ತ ರಂಡೆಯಂತೆ, ರಂಡೆ ಸತ್ತ ರಂಡೆಯಂತೆ ಮುಖಕ್ಕೆ ಮುಸುಕಿಟ್ಟು ತುಟಿ ಮಿಸುಕದೆ ಮಾತನ್ನಾಡದೆ ಮೌನದಿಂದ ಕುಳಿತಿದ್ದೇಕೆ? ಬಲ್ಲಿದನಾದರೆ ಯಾತಕ್ಕೆ ಕಾಪಾಡಲಿಲ್ಲ?
ಲೇ ಬಂಡ, ನಾವು ನಮ್ಮ
ಲೇ ಮೂರ್ಖ, ಲೇ ಮೂರ್ಖ,
ಎಲೇ ಬಂಡ,
ಮೂರು ಲೋಕದ ಗಂಡನೆಂದು ಬಿರಿದಿನ ಕಾಲ್ಪೆಂಡಿ ಎಂದರಿಸಿ ಸಾರ್ಥಕವಾಗಲಿಲ್ಲ. ಲೇ ಷಂಡ,
ಎಲೇ ಬಂಡ,
ಆಗಿಲ್ಲದ ಪೌರುಷ ಈಗ ಎಲ್ಲಿಂದ ಬಂದಿತ್ತು ಮೂಡ? ಎನ್ನೊಡನೆ ಕಲಹ ಮಾಡಬೇಡ ಎಲೈ ಪುಟ್ಟ ಬಾಲಕ.
ಎಲೇ ಬಂಡ,
ತೋಳಿಲ್ಲದ ಬಾಲಕನೊಡನೆ ಕಲಹವನ್ನು ಎಸಗುವುದು ನ್ಯಾಯವಲ್ಲ ಅಂದು ನಾನು ಇಲ್ಲಿಯವರೆಗೆ ಸುಮ್ಮನಿದ್ದರೆ ನಿನ್ನ ಬಾಲಚಾಷ್ಟೆಯ ಎನ್ನಲ್ಲಿ ತೋರು ಬರವೆಯಾ?
ಸಹಜವಾಗಿ ತರುವಲೇ ಬಂಡ.
ಈಗ ನಿನ್ನಿಂದಾಗದು ಬರ ಬಲ್ಲಿದವರ ಬರ ಹೇಳೋ ಮೂರ್ಖ, ತಿಳಿಯುವುದೋ ನಿನಗೆ ಈ ಯುದ್ಧದ ಮೂಲಕ?
ಏಲೇ ಬಂಡ ಗಂಧರ್ವ, ಪುಟ್ಟ ಬಾಲಕನೆಂದು ಬಗಲುವೆಯಾ?
ಸಹಜವಾಗಿ ಮಾತನಾಡುವೆನ ಮೂರ್ಖ.
ಗರಗಸವು ಸಣ್ಣದಾದರೇನು, ಮರದ ಬುಡವನ್ನು ಕೊಯ್ಯದೆ ಬಿಟ್ಟೀತೆ. ಮೀನಿನ ಮರಿಯು ಸಣ್ಣದಾದರೆ ಸಮುದ್ರವನ್ನು ಈಜುವುದು ಬಿಟ್ಟೀತೆ.
ಏ ನೀಚ!
ಬೆಂಕಿಯ ಕಡ್ಡಿಯು ಸಣ್ಣದಾದರೇನು, ಕಾಡನ್ನು ಸುಡುವುದು ಬಿಟ್ಟೀತೆ. ಬಂಡ ಗಂಧರ್ವ, ತಡ ಮಾಡದೆ ಯುದ್ಧಕ್ಕೆ ನಿಲ್ಲು ಬಂಡ, ಗುದ್ದಿ ಮುರಿವನು ನಿನ್ನೆ 32 ಹಲ್ಲ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲು ಪಾಮರ, ಸೇರಿಸಿ ಬಿಡುವೆ ನಿನ್ನ.
ಏಲೇ ಗಂಧರ್ವ, ಈಗೆಲ್ಲಿ ಹೋಯಿತು ನಿನ್ನ ಪೌರುಷವ? ಕೋತಿಯಂತೆ ಹಾರಾಡಿದೆಯಲ್ಲ, ಈಗ ಎಲ್ಲಿ ಹೋಯಿತು ನಿನ್ನ ಪೌರುಷವ? ಥು, ನಿನ್ನ ಪರಾಕ್ರಮಕ್ಕೆ ಬೆಂಕಿ ಹಚ್ಚಲೆ.
ಬಳಿ ಬಳಿರಿಯೇ ಎಲೈ ಸಾರಥೆ.
ಬಾಬುದೇ!
ಈ ಪಾರ್ಥನ ಕೂಡ ಹೋರಾಟ ಏತಕ್ಕೆ?
ಅದೇಕೆ ದೇವ?
ಆಹೋ ಇಂದ್ರನಂದನ, ನಿನ್ನ ಪರಾಕ್ರಮಕ್ಕೆ ನಾ ಮೆಚ್ಚಿದೆ ಮೆಚ್ಚಿದೆ. ಆದರೆ ಈ ಕೂಳ ಕುಲನಿಂದಕನಾದ ಕೃಪನ ಮಾತ್ರ ಸುಮ್ಮನೆ ಬಿಡುವುದಿಲ್ಲ.
ಅದು ಯಾತಕ್ಕೆ ಬಿಡುವುದಿಲ್ಲ?
ಪತಿವ್ರತ ಸ್ತ್ರೀಯರ ಕಾಲಂಗೋಷ್ಠದಿಂದ ಪಿಚ್ಚಿಡಿಸದೆ ಈ ಪಿಚಂಡಿಯ ಗಂಟು ಬಿಡಲಿ, ಇಲ್ಲವಾಯಿತೇ ಯಾರಿಂದಲೂ ಬಿಡದಂತೆ ಈ ಪಿಚಂಡಿಯನ್ನು ಅಭಿಮಂತ್ರಿಸಿರುವೆನು. ಬಳಿ ಬಳಿ ರೇ ಎಲೈ ಸಾರಥೆ.
ಬಾಬುದೇ!
ಇನ್ಯಾತಕ್ಕೆ ತಡ? ಅಮರಾವತಿ ಪಟ್ಟಣಕ್ಕೆ ಸೂಟಿಯಿಂದ ರಥವನ್ನು ಬಿಡು ಸಾರಥಿ. ಓಡಿಸು ಜೈ ಬೇರಿ.